ಮಾಡ್ಬೇಕಂದ್ರೆ ಅದಕ್ಕೆ ಎಣ್ಣೆ, ಹಾಲು, ಸಕ್ಕರೆ, ತುಪ್ಪ ಇವು ಯಾವಾದರೂ ಒಂದನ್ನಾದರೂ ಬಳಸಿ ಮಾಡ್ತೀವಿ. ಆದರೆ ನಾನು ಇವತ್ತಿನ ದಿನ ಇದು ಯಾವುದು ಬಳಸಲಾರ್ದಂಗೆ ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತೇನೆ ರೀ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಒಂದು ರುಚಿಯಾದಂತಹ ಭರ್ಫ಼ಿ ರೆಸಿಪಿ ಹೇಳ್ಕೊಡ್ತೇನೆ. ಬಹಳ ಟೇಸ್ಟಿಯಾಗಿರ್ತೈತಿ. ಬರ್ರಿ ಮಾಡೋದು ಹೆಂಗಂತ ಹೇಳ್ತೀನಿ. ಭಾಳ ಸುಲಭವಾಗಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ಹೋಳು ಮಾಡಿ ಇದನ್ನ ನುಣ್ಣಗೆ ರುಬ್ಕೊಳ್ತೀನಿ. ಇದಕ್ಕೊಂದು ಕಪ್ನಷ್ಟು ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಡೇನಿ. ಆ ರುಬ್ಬಿರೋದನ್ನು ಮೊದಲ ಶೋಧಿಸ್ಕೊಳ್ಬೇಕಾಗ್ತೈತಿ. ಒಂದು 2 ಕಪ್ನಷ್ಟು ಹಾಲು ನಾವು ರೆಡಿ ಮಾಡ್ಕೊಳ್ಬೇಕಾಗ್ತೈತಿ. 2 ಸಾರಿ ನಾನು ರುಬ್ಬಿ ಈ ಥರನ ನಾನು ಶೋಧಿಸಿ ಹಾಲು ರೆಡಿ ಮಾಡಿಟ್ಕೊಂಡೇನಿ. ಇದು 2 ಕಪ್ನಷ್ಟು ಆಗೈತಿ. ನೀವು ಯಾವ ಕಪ್ಪಿನ ಅಳತಿನಾರ ತಗೊಳ್ರಿ, ಅದು ಒಂದೇ ಅಳತಿ ಒಳಗನ ಎಲ್ಲ ಪದಾರ್ಥಗಳನ್ನು ನೀವು ಮಾಡ್ಕೊಳ್ಬೇಕಾಗ್ತೈತಿ. ನಾನೀಗ 2 ಸಲ ರುಬ್ಬಿ ಹಾಲು ಸೋಸಿಟ್ಕೊಂಡಿರೋದು 2 ಕಪ್ ಆಗೈತಿ. ಈ ಕಡೆ ನಾನು ಇನ್ನೊಂದು ಜಾರಿಗೆ 1 ಕಪ್ನಷ್ಟು ಅವಲಕ್ಕಿ, ದಪ್ಪ ಅವಲಕ್ಕಿನ ನುಣ್ಣಗೆ ಪುಡಿ ಮಾಡಿಕೊಂಡು ಆ ತೆಂಗಿನಕಾಯಿ ಹಾಲು ಏನೈತೆ ನೋಡ್ರಿ, ಅದಕ್ಕನ ಈ ಪುಡಿನ ಸೇರಿಸ್ಕೊಳ್ತೀನಿ. ಪುಡಿ ಅವಲಕ್ಕಿ ಪುಡಿ ಐತಲ್ರಿ, ಇದನ್ನ ನುಣ್ಣಗನ ಪುಡಿ ಮಾಡ್ಕೋಬೇಕಾಗ್ತೈತಿ. ಭಾಳ ಸಣ್ಣಗನ ಇದನ್ನ ಪುಡಿ ಮಾಡಿಕೊಂಡು ಈ ತೆಂಗಿನಕಾಯಿ ಹಾಲಿಗೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಆ ಸರಿಯಾಗಿ ಗಂಟಿರಾರ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ಕಡೆ ಒಂದು ಬಟ್ಟಲ್ನಷ್ಟು ನಾವು ಬೆಲ್ಲನ ತಗೊಂಡು ಅದಕ್ಕೆ ಒಂದು 1/4 ಕಪ್ನಷ್ಟು ನೀರು ಹಾಕಿ, ಬೆಲ್ಲನ ನೀವೇನು ಪಾಕ ಮಾಡ್ಕೊಳ್ಳೋದೇನು ಬೇಡ, ಅದು ಬೆಲ್ಲ ಕರಗಿದ್ರೆ ಸಾಕು. ಅದಕ್ಕೆ ಸರಿಯಾದಂಥ ನಿಮಗೇನಾದ್ರೆ ಕಡಿಮೆ ಅನ್ನಿಸ್ತಂದ್ರೆ ಬೆಲ್ಲ ಹೆಚ್ಚು ಕಡಿಮೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ದೊಡ್ಡ ಕಪ್ಪಿನಷ್ಟು ಬೌಲ್ನಷ್ಟು ಬೆಲ್ಲ ಹಾಕ್ಕೊಂಡೀನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು. ಬೆಲ್ಲನ ಇದು ಹೊಲಸು ಏನಾದರೂ ಇದ್ದರೆ ಅದನ್ನ ಶೋಧಿಸ್ಕೊಳ್ರಿ. ಆಮೇಲೆ ಇದನ್ನು ಬೆಲ್ಲನ ನೀರು ಕುದೀತಿರ್ಬೇಕಾದ್ರೆ, ಬೆಲ್ಲದ ನೀರು ಕುದೀತಿರ್ಬೇಕಾದ್ರೆ ನಾವೇನು ಈ ತೆಂಗಿನಕಾಯಿ ಹಾಲಿನೊಳಗೆ ಅವಲಕ್ಕಿ ಪುಡಿ ಹಾಕಿರ್ತೀವಲ್ಲ, ಅದನ್ನು ಸೇರಿಸಿ ಗಂಟಿರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಇದಕ್ಕೆ ಯಾವುದು ಪಾಕ ಮಾಡೋ ಅವಶ್ಯನೇ ಇಲ್ಲ, ಭಾಳ ಸಿಂಪಲ್ ಐತಿ, ಯಾರು ಬೇಕಾದರೂ ಮಾಡ್ಕೋಬೋದು ನೋಡ್ರಿ. ಒಂದೇ ಸಮನ ಕೈ ಬಿಡ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ. ಅದು ನಾವು ಹೆಂಗೆ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀವಿ ಹಂಗೆ ಗಟ್ಟಿ ಹಾಕ್ಕೊಂತನ ಬರ್ತೈತಿ. ನೋಡ್ಬೋದು ನೀವೀಗ ಒಂದು ಸ್ವಲ್ಪ ಗಟ್ಟಿ ಅನ್ಸೈತಿ. ಪೂರ್ತಿಯಾಗಿ ತಳ ಬಿಟ್ಕೊಳ್ಳೋವರೆಗೂ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಒಂದೇ ಸಮನಾಗಿ ಮೀಡಿಯಮ್ ಉರಿ ಒಳಗನ ಇಟ್ಟು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ. ಒಂದು ಸುಮಾರು ಒಂದು 10 ನಿಮಿಷದ ಒಳಗಾಗಿನ ಇದು ಗಟ್ಟಿ ಆಗ್ತೈತಿ. ಒಂದು 10 ನಿಮಿಷ ಟೈಮ್ ತೊಗೊಳ್ತೈತೆ ಅಷ್ಟೇ ಗಟ್ಟಿ ಆಗೋದಕ್ಕೆ. ಪೂರ್ತಿಯಾಗಿ ಇದು ಅವಲಕ್ಕಿ ಆಗಿರೋದ್ರಿಂದ ನೀರಿನ ಅಂಶ ಎಲ್ಲ ಹೀರ್ಕೊಂಡು ಜಲ್ದಿನ ಗಟ್ಟಿ ಆಗ್ತೈತಿ. ಭಾಳ ಟೈಮ್ ಏನು ತೊಗೊಳಂಗಿಲ್ಲ. ಈಗ ಹಾಲ್ಬಾಯಿಗೆಲ್ಲ ಭಾಳ ಟೈಮ್ ತೊಗೊಳ್ತೈತಿ. ಈ ಹಾಲ್ಬಾಯಿಗಿಂತ ಇದು ಭಾಳ ಸುಲಭ ಐತೆ ನೋಡ್ರಿ ಮಾಡ್ಕೊಳ್ಳೋದು. ಯಾವುದು ಸಕ್ಕರೆ ಬೇಡ, ತುಪ್ಪ ಬೇಡ, ಎಣ್ಣೆ ಬೇಡ, ಸಕ್ಕರೆ ಅಂತೂ ಒಟ್ಟು ಒಂಚೂರು ಹಾಕಿಲ್ಲ, ಬೆಲ್ಲ ಅಷ್ಟು ಹಾಕಿ ನಾವು ಈಸಿಯಾಗಿ ಮೂರೇ ಮೂರು ಪದಾರ್ಥಗಳನ್ನು ಬಳಸಿ ಮಾಡುವಂಥದ್ದಿದು. ನೋಡ್ಬೋದು ಈಗ ಗಟ್ಟಿ ಹಾಕ್ಕೊಂತ ಬಂದೈತಿ. ನಾನು ಒಂದನಿ ತುಪ್ಪನೂ ಹಾಕಿಲ್ಲ ಇದಕ್ಕೆ. ನೀವು ನೋಡ್ಬೋದು ಪೂರ್ತಿಯಾಗಿ ತಳ ಎಲ್ಲ ಬಿಟ್ಕೊಂಡು ಒಟ್ಟುಗೂಡ್ತೈತದು, ಒಂದು ಮುದ್ದೆ ಥರ ಆಗ್ತೈತಿ. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ. ಈಗ ನೋಡ್ಬೋದು ಅದು ಕುದೀತಾ ಕುದೀತಾ ಏನಾಗ್ಬಿಟ್ಟೈತಿ, ಸ್ವಲ್ಪ ಕಲರ್ನು ಚೇಂಜ್ ಆಗೈತಿ. ನಾನೇನು ಮಾಡೀನಿ, ಒಂಚೂರು ಕೇಸರಿ ಕಲರ್ ಬರಲಿ ಅಂತ ಒಂದು ಸ್ವಲ್ಪ ಒಂಚೂರು ಚೂರು ನಾನು ಕೇಸರಿ ಕಲರ್ ಹಾಕೀನಿ. ಅದು ಬೆಲ್ಲ ಹಾಕಿರ್ತೀವಲ್ಲ, ಅಷ್ಟು ಗಾಢವಾದಂತಹ ಕೇಸರಿ ಕಲರ್ ಏನು ಬರಲ್ಲ, ಒಂದು ಸ್ವಲ್ಪ ಅಷ್ಟ ಕಲರ್ ಬರ್ತೈತಿ, ಅದ್ರ ಅಷ್ಟೇನು ಬರೋದಿಲ್ಲ. ಚೂರೇ ಚೂರು ಹಾಕೀನಿ ನಾನು ಕಲರ್ ಸಲುವಾಗಿ, ಇಲ್ಲಾಂದ್ರೆ ನೀವು ಹಾಕದೇ ಇದ್ದರೂ ನಡೀತೈತಿ, ಹಂಗನೂ ಮಾಡ್ಕೋಬೋದು. ಕಲರ್ ಹಾಕಲೇಬೇಕು ಅಂತೇನಿಲ್ಲ.
ಈಗ ನಾವು ಏನಂದ್ರೆ ತುಪ್ಪ ಅದೇನು ಬಳಸಲ್ಲ ಅಂತ ಹೇಳಿದೆ.
ನೋಡ್ಬೋದು ಈಗ ಗಟ್ಟಿ ಅನ್ಸತಿ, ಆದರೆ ಬೇಕಿದ್ರೆ ಇದು ಸ್ವೀಟ್ ಆಗಿರೋದ್ರಿಂದ ಎಣ್ಣೆನೂ ಹಚ್ಬೋದು ಅಥವಾ ಸ್ವಲ್ಪ ಒಂದು ಕಾಲು ಚಮಚದಷ್ಟು ತುಪ್ಪನ ಹಚ್ಬೋದು.
ತಳನೂ ಬಿಟ್ಕೊಳಕತೈತಿ ನೋಡ್ರಿ, ಎಲ್ಲ ಒಂದು ಗೂಡಿ ಅದು ಮುದ್ದೆ ಥರ ಅನ್ಸಾತತಿ.
ಆ ತಾಟಿಗೆ ಸವರಾಕಷ್ಟ ಒಂದು ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಚ್ಕೊಳ್ರಿ. ಈ ಸ್ವೀಟ್ಗಳಿಗೆಲ್ಲ ಎಣ್ಣೆಕ್ಕಿಂತ ಸ್ವಲ್ಪ ತುಪ್ಪನ ಚಲೋ ಅನಿಸುತ್ತಲ್ಲ, ಬೇಕಿದ್ರೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೋಬೋದು. ತುಪ್ಪ ಹಚ್ಚಿ ತಟ್ಟಿಗೆ ಅಷ್ಟೇ, ಇದಕ್ಕೇನು ಹಾಕೋ ಅವಶ್ಯ ಏನಿಲ್ಲ. ಆ ತಟ್ಟಿಗೆ ಅಥವಾ ನೀವು ಯಾವುದ್ರೊಳಗೆ ಇದನ್ನ ಸೆಟ್ ಮಾಡೋದಕ್ಕೆ ಇಡ್ತೀರಿ ಅದಕ್ಕೆ ಟ್ರೈ ಆಗಲಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿರಿ. ಒಂದು ಕಾಲು ಚಮಚನೂ ಅಥವಾ ಹಂಗೆ ಮಾಡಿದರೂ ಬರ್ತೈತಿ, ಏನು ತುಪ್ಪ ಎಣ್ಣೆ ಹಚ್ಚಲೇಬೇಕಂತೇನಿಲ್ಲ. ಹಂಗೆ ಮಾಡಿದ್ದು ಈಸಿಯಾಗಿ ಬಿಟ್ಕೋತೈತಿ. ಹಂಗೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕೀನಿ. ನಾ ಏಲಕ್ಕಿ ಪುಡಿನ ಕೊನೆಗೆ ಹಾಕಿದೆ ನೋಡ್ರಿ, ಅಂದ್ರೆ ಅದರ ಫ್ಲೇವರ್ ಹಂಗೆ ಇರ್ತೈತಿ. ಕುದಿಯುವಾಗ ಅದ್ರದ್ದೊಂದು ಫ್ಲೇವರ್ ಕಡಿಮೆ ಆಗಿಬಿಡ್ತೈತಿ. ಅದಕ್ಕೆ ನಾನು ಇನ್ನೇನು ಇಳಿಸ್ತೇನೆ ಅಂದಾಗ ನಾನು ಹಾಕಿದೆ. ಈಗ ನಾನು ಒಂದು ಕುಕ್ಕರ್ ಬಾಕ್ಸಿಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಅದಕ್ಕೆ ನಾನು ಇದನ್ನು ಸೇರಿಸ್ಕೊಳ್ತೇನೆ. ಇದನ್ನು ಹಾಕ್ಕೊಂಡು ಇದನ್ನ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಒಂದು ಸಮವಾಗಿ ಬರೋ ಥರ ಇದನ್ನ ಸ್ಪ್ರೆಡ್ ಮಾಡಿಕೊಂಡು ಇದನ್ನ ಒಂದು 15ರಿಂದ 20 ನಿಮಿಷ, ನಿಮ್ಗೆ ಅರ್ಜೆಂಟಿಗೆ ತಿನ್ನಕ್ಕೆ ಬೇಕಪ್ಪ ಅಂತಂದ್ರೆ ಒಂದು 20 ನಿಮಿಷ ಫ್ರಿಜ್ನಾಗಿಡ್ರಿ. ಇಲ್ಲಪ್ಪ ನಿಧಾನಕ್ಕೆ ತಿಂದ್ರಾಯಿತು ಅಂತಂದರೆ ನೀವು ಆರಾಮಾಗಿ ಹಂಗೆ ಹೊರಗಡೆ ಇಟ್ಟು ಇದನ್ನ ಸ್ವಲ್ಪ ಸೆಟ್ ಆದಮೇಲೆ ಚಾಕುವಿನಿಂದ ನಿಮಗೆ ಬೇಕಾದಂಥ ರೀತಿ ಒಳಗೆ ಸೈಜ್ನೊಳಗೆ ಕಟ್ ಮಾಡಿಕೊಂಡು ಇದ್ರ ರುಚಿನ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಒಂದು ಈ ಸಕ್ಕರೆ ಪಾಕ ಮಾಡಬೇಕು ಅಂತ ಯೋಚನೆ ಇಲ್ಲ, ಸಕ್ಕರೆ ಹಾಕಬೇಕು ತುಪ್ಪ ಹಾಕಬೇಕು ಅಂತ ಯೋಚನೆ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈಗ ಇಲ್ಲಿ ನೀವು ನೋಡ್ಬೋದು, ಇದು ತುಪ್ಪ ಅಥವಾ ಎಣ್ಣೆನ ಅಂತ ನಿಮ್ಗೆ ಡೌಟ್ ಬರ್ಬೋದು. ಅಲ್ಲ, ನಾವೇನು ತೆಂಗಿನಕಾಯಿ ಹಾಲು ಹಾಕಿರ್ತೀವಿ ನೋಡ್ರಿ, ಅದು ಏನಾಗಿರ್ತೈತಿ, ಮೇಲೆಲ್ಲ ಎಣ್ಣೆ ಅಂಶ ತೇಲ್ತಿರ್ತೈತಿ.
ತೆಂಗಿನಕಾಯಿ ಹಾಲು ಹಾಕಿದ್ದಕ್ಕೆ ಮೇಲೆ ಎಲ್ಲ ಎಣ್ಣೆ ಅಂಶ ತೇಲ್ತಿರ್ತೈತಲ್ಲ, ಅದಕ್ಕೆ ಅದು ಹಂಗಾಗೈತಿ ಅಷ್ಟು. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಾನಿಲ್ಲಿ ಇದನ್ನು ಡಿಮೋಲ್ಡ್ ಮಾಡಿಕೊಂಡು ನಾನೊಂದು ಚೌಕಾಗಿ ಕಟ್ ಮಾಡ್ತೇನೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಭಾಳ ಈಸಿ ರೆಸಿಪಿ, ನಿಮಗೆಲ್ಲರಿಗೂ ಇಷ್ಟ ಆಗೈತಿ, ಸುಲಭವಾಗಿ ಕೂಡ ಮಾಡ್ಕೋಬೋದು ಅಂತ ಈ ರೆಸಿಪಿ ಮಾಡಿ ತೋರ್ಸೇನಿ. ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.